ಗೈಸ್, ಇವಾಗ ನಾವು ಹೊರಗಡೆ ಹೊರಟಿದ್ದೀವಿ, ಟೆಂಪಲಿಗೆ ಹೋಗಲಿಕ್ಕಿದೆ. ಹಾಗೆ ನಾನು ಮತ್ತು ನನ್ನ ಹಸ್ಬೆಂಡ್ ಹೊರಗೆ ಹೊರಟಿದ್ದೀವಿ. ಯಾವ ಟೆಂಪಲ್ ಅಂತ ನಿಮಗೆ ತೋರಿಸ್ತೀನಿ, ಮತ್ತೆ ಸಿಗುವ. Bye bye.
Hi guys, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಸೌಜು ಗೌಡ್ರು. ಹಾಗೆ ನನ್ನ ಹಸ್ಬೆಂಡ್ ಕೂಡ ಇದ್ದಾರೆ, ಬೈಕ್ ಬಿಡ್ತಿದ್ದಾರೆ ಆಯ್ತಾ. ನಾವು ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಒಂದು ಟೆಂಪಲಿಗೆ ಹೋಗ್ತಾ ಇದ್ದೀವಿ. ದುರ್ಗಪರಮೇಶ್ವರಿ ದೇವಸ್ಥಾನ ಅಂತೆ. ನನಗೆ ಗೊತ್ತಿಲ್ಲ ಯಾವುದು ಅಂತ, ಎಲ್ಲಿದೆ ದೇವ ದೇವಸ್ಥಾನ ಅಂತ. ಹಾಗೆ ನೋಡುವ ಎಲ್ಲಿ ಯಾವ ಥರ ಇದೆ ಟೆಂಪಲ್ ಅಂತ. ಅಲ್ಲಿ ಆ ಕನ್ನಡಿಯಲ್ಲಿ ಕಾಣ್ತಾ ಇದ್ದಾರಲ್ಲ, ಅದೇ ನನ್ನ ಮನ್ಮಥ ಆಯ್ತಾ. ನೋಡಿ ರೋಡ್ ಹೇಗಿದೆ ಅಂತ ಹೇಳಿದ್ರೆ ನಮ್ಮ ಮನೆಗೆ ಹೋಗುವ ಹಾಗೆ ಇದೆ. ಹೋಗುವಾಗ ಯಾವ ತರ ರೋಡ್ ಸಿಗ್ತದೆ ಅದೇ ತರ.
ರೋಡ್ ಬೇರೆ ಇದೆ, ಇದು ಶಾರ್ಟ್ ಕಟ್.
ಹೌದಾ? ನೋಡಿ ರೋಡ್ ಬೇರೆ ಇದೆ ಅಂತೆ, ಇದು ಶಾರ್ಟ್ ಕಟ್ ಅಂತ. ನೋಡಿ ಎಲ್ಲ ಫುಲ್ ಕಾಡು ಮಾರ್ರೆ. ನಾನು ಮಾತಾಡೋದು ಕೇಳ್ತದೆ ಇಲ್ವಾ ಗೊತ್ತಿಲ್ಲ, ಯಾಕಂದ್ರೆ ಬುಲೆಟ್ ಸೌಂಡ್ ಗಡ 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 ಅಂತ ಕೇಳ್ತಾ ಉಂಟು. ಹಾಗೆ ಮತ್ತೆ ನಂದು ಈ ಯೂಟ್ಯೂಬ್ ಇದು ಮೈಕ್ ಎಲ್ಲ ಇದೆ ಅಲ್ವಾ, ಅದೆಲ್ಲ ಮಂಗಳೂರಲ್ಲೇ ಇದೆ. ಇನ್ನು ಮಂಗಳೂರಿಗೆ ಹೋಗಿ ತರಬೇಕು. ಈಗ ಸ್ಮೈಲ್ ಮನ್ಪುಲೆಗೆ ಅಲ್ಪರ್ದೆ ಅಲ್ಪರ್ದೆ. ಆ ನೋಡಿ ಗೈಸ್, ಚಂದ ಇದೆ ಅಲ್ಲ ಕಾಡು ಮಧ್ಯದಲ್ಲಿ. ವಾ, ಕಾಡು ಮಧ್ಯದಲ್ಲಿ ನೈಟ್ ಬರ್ಬೇಕಲ್ವಾ, ವೈಟ್ ಇದು ದೆವ್ವ ಬಂದು ನಿಂತಿರ್ಬೇಕು ಕಾಡು ಮಧ್ಯದಲ್ಲಿ.
ಇದು
ಹಾ
ಪೈಪಲ್ಲ.
ನೋಡಿ ಗೈಸ್, ನಾವು ಫೈನಲಿ ಟೆಂಪಲ್ ಹತ್ರ ಬಂದ್ವಿ. ಈ ಟೆಂಪಲ್ ತುಂಬ ವಿಶೇಷ. ಏನಪ್ಪ ಅಂದರೆ ಎಂಟುನೂರ ಐವತ್ತು ವರ್ಷಗಳ ಇತಿಹಾಸವಾದ ಪ್ರಸಿದ್ಧವಾದ ಒಂದು ದೇವಸ್ಥಾನ. ಇಲ್ಲಿ ವಿಶೇಷ ಏನಪ್ಪ ಅಂದರೆ ಇಲ್ಲಿ ಇದು ಕಂಕಣವಾಗಿ ಕೂಡಿ ಬರದಿದ್ದರೆ ಇಲ್ಲಿ ಬಂದು ಈ ಟೆಂಪಲಿಗೆ ಬಂದು ಒಂದು ಹದಿನಾಲ್ಕು ಪ್ರದಕ್ಷಿಣೆ ಹಾಕಿದರೆ ಕಂಕಣ ಭಾಗ್ಯ ಕೂಡ ಕೂಡಿ ಬರುತ್ತೆ ಅಂತ ಹೇಳ್ತಾರೆ ಮೊದಲಿಂದ. ಇಲ್ಲಿ ತುಂಬ ಜನ ಬರ್ತಾರೆ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ನೋಡಿ, ನೀವು ಕೂಡ ಒಮ್ಮೆ ವಿಸಿಟ್ ಮಾಡಿ ಈ ಟೆಂಪಲ್ಗೆ, ತುಂಬ ಒಳ್ಳೆಯದಿದೆ. ನಾನು ಇವಾಗ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ನೋಡಿ ಗೈಸ್, ಇವಾಗ ಟೆಂಪಲ್ ಹೇಗಿದೆ ಅಂತ ಹೇಳಿ ನೋಡೋಣ. ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲ್ಲ.
ನೋ ನೋ ನೋಡಿ ಗೈಸ್, ಎಂತ ಸ್ಟೈಲ್ ಮಾಡ್ತಾರೆ ಅಂತ ಹೇಳಿದ್ರೆ ಉಂಟಲ್ಲ, ಯಾವತ್ತು ಹೊರಡುವಾಗ ಸಹ ಹೇಳುದು ನನ್ನಕ್ಕಿಂತ ಚಂದ ಕಾಣ್ಬೇಕಂತೆ ಅವರು, ಹಾಗೆ ಸ್ಟೈಲ್ ಮಾಡುದು ಅಂತ.
ಈ ಮರ್ಯಾದೆ ಮರ್ಯಾದೆ.
ನೋಡಿ ಗೈಸ್, ಇಲ್ಲಿ ಬಂದು ಈಜಾಡಬೇಕು. ಅರವಿಂದಣ್ಣ ಎಲ್ಲ ಬಂದರೆ ಇಲ್ಲಿ ಗ್ಯಾರಂಟಿ ಸ್ನಾನ ಮಾಡ್ತಾ ಇರ್ಬೋದು. ನೀರಿಗೆ ಕೆಳಗೆ ಇಳಿದವರು ಮತ್ತೆ ಮೇಲೆ ಬರಲಿಕ್ಕಿಲ್ಲ, ಆ ಥರ ಇದೆ. ನಾವಲ್ಲಿ ನೇತ್ರಾವತಿ ನದಿಗೆಲ್ಲ ಹೋಗ್ತಾ ಇದ್ವಿ.
ನೋಡಿ ಗೈಸ್, ಈ ನೀರಲ್ಲಿ ಮೊಸಳೆ ಇದೆ ಅಂತೆ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಎಂತೆಲ್ಲ ಇದೆ ಈ ಇಲ್ಲಿ ಅಂತ. ನೋಡಿ, ಇದು ಫುಲ್ ಓದಿ ಆಯ್ತಾ ಎಲ್ಲರೂ. ಮೊಸಳೆ ಇದೆ ನೋಡಿ. ಇಲ್ಲಿ ಅರ್ಚಕರು ಮಾತ್ರ ಅಂತೆ ಸ್ನಾನ ಮಾಡಲಿಕ್ಕಿರೋದು. ಮತ್ತು ನದಿಗೆ ಕೆಳಗೆ ಇಳಿಬಾರ್ದು ಆಯಿತಾ, ಮತ್ತು ಸ್ವಚ್ಛತೆಯನ್ನು ಕಾಪಾಡಬೇಕು. ಗೈಸ್, ಟೆಂಪಲಿಗೆ ಬಂದು ದೇವರ ದರ್ಶನ ಎಲ್ಲ ಆಯಿತು. ಇದು ದುರ್ಗಪರಮೇಶ್ವರಿ ದೇವಸ್ಥಾನ, ಮರಕತ ಆಯಿತಾ. ಇದು ತುಂಬ ತುಂಬ ಜನರಿಗೆ ಈಚೆಯವರಿಗೆಲ್ಲ ಗೊತ್ತಿರ್ಬೋದು, ದೂರ ದೂರದವರಿಗೆಲ್ಲ ಗೊತ್ತಿರಲಿಕ್ಕಿಲ್ಲ. ಒಳ್ಳೆಯದಿದೆ ದೇವಸ್ಥಾನ ಎಲ್ಲ. ಒಳಗಡೆ ಎಲ್ಲ ಹೋಗಿ ದರ್ಶನ ಎಲ್ಲ ಮಾಡಿ ಬಂದ್ವಿ. ಹಾಗೆ ಇವಾಗ ನಾವು ಹೋಗ್ತಾ ಇದ್ವಿ. ನನ್ನ ಗಂಡ ನೋಡಿ ಅಲ್ಲಿದ್ದಾರೆ ಬುಲೆಟ್ ಹತ್ರ. ಹಾಗೆ ಜಸ್ಟ್ ಹೀಗೆ ಬಂದಿದ್ದು. ಇನ್ನು ಯಾವ ಕಡೆ ಪಯಣ ಅಂತ ಗೊತ್ತಿಲ್ಲ, ಹೋಗೋದು ಉದ್ದಕ್ಕೆ. ಟೆಂಪಲ್ಗೆಲ್ಲ ಹೋಗಿ ಆಯಿತು. ಅಲ್ಲಿಂದ ಸೀದಾ ನಾವು ಬಿಸಿಲೆ ಘಾಟಿಗೆ ಹೋಗ್ತಾ ಇದ್ದೀವಿ. ಎಲ್ಲಿವರೆಗೆ ಹೋಗ್ತಾ ಇದ್ದೇವೆ ಅಂತ ಗೊತ್ತಿಲ್ಲ. ನಾವು ಬಿಸಿಲೆ ಘಾಟಿ ಅಲ್ಲಿವರೆಗೂ ಹೋಗ್ತೇವಾ ಅಂತ ಗೊತ್ತಿಲ್ಲ, ಸ್ವಲ್ಪ ದೂರ ಹೋಗುವ ಅಂತ. ಯಾಕಂದ್ರೆ ಬಿಸಿಲೆ ಘಾಟಿ ಅಬ್ಬಾ ತುಂಬ ಸಾರಿ ನೋಡಿದ್ದೀನಿ ನಾನು. ಎಂತ ಜಂಪಿಗೆ ಹಾಕೋದು ನೋಡಿ ಗೈಸ್, ಜಂಪಿಗೆ ಹಾಕಿ ಎಂತ ಸ್ಮೈಲ್ ಗೊತ್ತುಂಟಾ? ಆ, ಮತ್ತೆ ಆ, ನನ್ನ ಗಂಡ ಮಾತಾಡ್ಲಿಲ್ಲ ಅಂತ ತಿಳ್ಕೊಳ್ಬೇಡಿ, ಯಾಕಂದ್ರೆ ಅವರು ಡ್ರೈವಿಂಗ್ ಅಲ್ಲಿ ಇದ್ದಾರಲ್ಲ, ಹಾಗೆ ನಾನು ಮಾತ್ರ ವ್ಲಾಗ್ ಮಾಡ್ತಿದ್ದೇನೆ. ಮತ್ತೆ ಅವರಿಗೆ ಹೇಳಿದಾಯ್ತಾ, ವ್ಲಾಗ್ ಮಾಡ್ಬೋದಿತ್ತಲ್ಲ, ಇಲ್ಲಿ ಒಳ್ಳೆ ಪ್ಲೇಸ್ ಇದೆ ಅಲ್ವಾ, ವ್ಲಾಗ್ ಮಾಡ್ಬೋದಿತ್ತು ಅಂತ. ಹಾಗೆ ನನಗೆ ನೆನಪೇ ಇರಲಿಲ್ಲ. ಹಾಗೆ ಅದು ಮೈಕ್ ಬೇರೆ ಮಂಗಳೂರಲ್ಲಿದೆಯಾ, ಅದಕ್ಕೆ ಸೌಂಡ್ಸ್ ಎಲ್ಲ ಅಂದ್ರೆ ಮಾತಾಡುದೆಲ್ಲ ಕೇಳುದಿಲ್ಲಲ್ಲ ಕರೆಕ್ಟಾಗಿ. ಅದಕ್ಕೋಸ್ಕರ ನಾನು ಅಷ್ಟೊಂದು ವ್ಲಾಗ್ ಮಾಡುವ ಇಂಟ್ರೆಸ್ಟ್ ಅಲ್ಲಿ ಇರಲಿಲ್ಲ.
ಅಂತ ಮೇಲೆ ಮತ್ತೆ ಮಾಡುವ ಅಂತ. ಸೊ ಇವಾಗ ಹೋಗ್ತಿದ್ದೇವೆ, ಸಣ್ಣ ವಾಕ್ ಮಾಡ್ತಾ ಇದ್ದೇವೆ ಆಯ್ತಾ. ಗೈಸ್, ನಾವು ಟೆಂಪಲಿಗೆ ಹೋಗಿ ಮತ್ತೆ ಬಿಸಿಲಿಗಾಗಿ ಅರ್ಧ ದಾರಿಗೆ ಹೋಗಿ ಮತ್ತೆ ವಾಪಸ್ ಅಲ್ಲಿಂದ ಪ್ಲ್ಯಾನ್ ಚೇಂಜ್ ಮಾಡಿದ್ವಿ, ಸುಬ್ರಹ್ಮಣ್ಯ ಟೆಂಪಲಿಗೆ ಹೋಗುವ ಅಂತ. ಹಾಗೆ ಟೆಂಪಲಿಗೂ ಹೋಗಿ ಅಲ್ಲಿ ಊಟ ಎಲ್ಲ ಮಾಡಿ ಇವಾಗ ಮನೆ ಕಡೆ ತೆರಳಿದ್ದೇವೆ ನಾವು. ಮನೆ ಕಡೆ ಹೊರಟಿದ್ದೇವೆ ಆಯ್ತಾ. ಹಾಗೆ ನನ್ನ ಗಂಡ ನನ್ನ ಗಂಡ ಫುಲ್ ಬ್ಯುಸಿ ಆಯ್ತಾ. ಹಾಗೆ ಎಲ್ಲರಿಗೂ thank you so much. ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಮಾಡಿದ್ದು, ಜಾಸ್ತಿ ವಿಡಿಯೋ ಮಾಡಿಲ್ಲ, ಯಾಕಂದರೆ
ಓಕೆ ಗೈಸ್, ಇವಾಗ ನಾವು ಮನೆಗೆ ರೀಚ್ ಆಗಿದ್ದೀವಿ. ಎಲ್ಲರಿಗೂ thank you so much, bye bye.